ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಶ್ರೀ ಶಕ್ತಿ ಸವಿ ರುಚಿಯಿಂದ ಇಂದು ಡಿಫ್ರೆಂಟಾಗಿ ಒಂದು ಸಬ್ಬಸಿಗೆ ಪಲ್ಯ ತೊಗೊಂಬಂದೆ ನಿಮ್ಮೊಂದಿಗೆ. ಇದನ್ನು ಎಲ್ಲ ಹೆಸರುಬೇಳೆ, ತೊಗರಿಬೇಳೆ ಹಾಕಿ ಮಾಡಿದ್ದು ನೋಡಿದ್ದೀರಿ. ಈ ಸಲ ಹೆಸರು ಕಾಳು ಒಳಗೆ ಸಬ್ಬಸಿಗೆ ಪಲ್ಯ ಮಾಡಿ ಡಿಫ್ರೆಂಟಾಗಿ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇದನ್ನು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ಹೆಸರು ಕಾಳು ಹಣ್ಣಗೆ ಕುದಿಸ್ಕೋಬೇಕು. ಅದು ಸ್ಮ್ಯಾಶ್ ಆಗೋ ಮಾಟ, ಹಣ್ಣು ಕಾಳು ಒಡೆಯೋ ಮಟ ಕುದಿಸ್ಬೇಕು. ಕುದ್ದಿಂದ ಅದಕ್ಕೆ ಸಬ್ಬಸಿಗೆ ಪಲ್ಯ ಸಣ್ಣಗೆ ಹೆಂಚಿಟ್ಕೊಂಡದ್ದನ್ನು ಅದನ್ನು ಹಾಕಿ ಕಾಸ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮತ್ತು ಹಸಿ ಖಾರ ಪೇಸ್ಟ್, ಅದು ಫ್ರೆಶ್ ಆಗಿ ಹಸಿ ಖಾರ ಮಾಡ್ಕೊಂಡಿರ್ತವಲ್ಲ, ಅದನ್ನು ಹಾಕಿ ಚಂದಗೆ ಕುದಿಯಾಕೆ ಬಿಡ್ಬೇಕು ಅದನ್ನು. ಅದು ಹಣ್ಣಗೆ ಕುದ್ದಿಂದ ಅದಕ್ಕೆ ಜಜ್ಜಿದ ಬೆಳ್ಳುಳ್ಳಿ, ಅರಿಶಿನ, ಹಸಿ ಎಣ್ಣೆ ಎರಡೂ ಹಾಕಿ ಮಾಡಿದ್ರೆ ಸಬ್ಬಸಿಗೆ ಪಲ್ಯ ರೆಡಿ ಆಯಿತು. ನಿಮಗೆ ಯಥಾ ಪ್ರಕಾರ ಖಾರ, ಉಪ್ಪು ಟೇಸ್ಟ್ ಪ್ರಕಾರ ಹಾಕೋರಿ. ನಾವು ಮಾತ್ರ ಸಪ್ಪಗೆ ತಿಂತೇವೆ, ನಾನು ಒಂದು ಸ್ಪೂನ್ ಹಾಕಿದೆನು. ಸಬ್ಬಸಿಗೆ ಪಲ್ಯ ಜೋಡಿ ಬೆಸ್ಟ್ ಕಾಂಬಿನೇಷನ್ ಪಲ್ಯ ಅಂದ್ರೆ ಬದ್ನಿಕಾಯಿ ಪಲ್ಯ. ಎರಡೂ ಮಾತ್ರ ಬೆ ರುಚಿ ಭಾರಿ ಸೂಪರಾಗಿರ್ತೈತಿ. ಬದ್ನಿಕಾಯಿ ಪಲ್ಯಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಒಗ್ಗರಣೆ ಹಾಕಿ ಬದ್ನಿಕಾಯಿ ಹಾಕಿ ಖಾರ ಉಪ್ಪು ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗನ ಅದನ್ನು ಫ್ರೈ ಮಾಡಬೇಕು. ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಒಳಗನ ಬೆಂದ್ರೆ ಪಲ್ಯ ರುಚಿನೂ ಆಗ್ತೈತಿ ಮತ್ತು ಟೇಸ್ಟು ಆಗ್ತೈತಿ. ಅದಕ್ಕೆ ಗುರೆಳ್ಳು ಪುಡಿ ಹಾಕಿ ಕಾಸ ನೀರು ಹಾಕಿ ಕುದಿಸ್ರೆ ಬದ್ನಿಕಾಯಿ ಪಲ್ಯ ರೆಡಿ ಆಯಿತು. ಸಬ್ಬಸಿಗೆ ಪಲ್ಯ, ಬದ್ನಿಕಾಯಿ ಪಲ್ಯ ಅಂತೂ ಭಾಳ ಸೂಪರಾಗಿತ್ತು. ಆಮೇಲೆ ಅದ್ರ ಜೋಡಿ ರೊಟ್ಟಿ ಮ ಚೊ ಯಾವುದೇ ಸಬ್ಬಸಿಗೆ ಪಲ್ಯ, ತಪ್ಪಲು ಪಲ್ಯಗಳಿಗೆ ರೊಟ್ಟಿನ ಬೆಸ್ಟ್ ಕಾಂಬಿನೇಷನ. ಈ ರೀತಿ ನಾನು ರೊಟ್ಟಿ ಮಾಡೋದು ವಿಡಿಯೋ ಅಂತೂ ನಿಮಗೆ ಡಿಟೇಲ್ ಎಲ್ಲರಿಗೂ ಗೊತ್ತಿದ್ದೈತಿ. ಈ ಸಲ ಸಬ್ಬಸಿಗೆ ಪಲ್ಯ ಡಿಫ್ರೆಂಟಾಗಿ ಮಾಡಿದೆನು. ಈ ರೀತಿ ನೀವೆಲ್ಲರೂ ಮನೆಯಲ್ಲಿ ಸಬ್ಬಸಿಗೆ ಪಲ್ಯ ಮಾಡಿ ನೋಡಿರಿ. ರೊಟ್ಟಿ ಮಾತ್ರ ಭಾಳ ಚಲೋ ಅದು. ಇದು ಸೋಮವಾರ ರಾತ್ರಿ ಇದು ವಿಡಿಯೋ ಆಗಿತ್ತು. ನಾನು ನಿಮ್ಮೊಂದಿಗೆ ಇವತ್ತು ಹಂಚ್ಕೊಂಡೇನೆ ಇದನ್ನು. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತ್ತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.